ಬರ್ರಿ ಬರ್ರಿ ಆಗಂಗಿಲ್ಲ ಬರ್ರಿ.
ಅನಿಲ್ ಫೋರ್ಮನ್ ಕಿ ಗಾಡಿ ಅನಿಲ್ ಕಿ ಫೋರ್ಮನ್.
ನೆಗ್ಲಿಜೆನ್ಸಿ नहीं करना बा देखो फायर ये नहीं है बोले तो कैसा बोला कंपनी में हाँ ಆಯ್ತು, ಈಗ ಡೀಸೆಲ್ ಟ್ಯಾಂಕ್ ಓಪನ್ ಆದ್ರೆ ನೀವು ಏನ್ ಮಾಡಕ್ಕಾಗಲ್ಲ, ಗಾಡಿನೇ ಸುಡುತ್ತೆ ಅದು ಪೂರ. ಅದು ಅವಾಗೆ ಅವಾಗೆ ಮಾಡ್ಬೇಕಾಯ್ತು.
ಆಯ್ತು, ಗಾಡಿ ಸುಡ್ತದ ಅಷ್ಟೇ, ಮೆಲ್ಕ ಸುಡುತ್ತ ಗಾಡಿ ಅದು.
ನೋಡಿ ಹೆಂಗ್ ಹೊಂಟ ಸಿಂಪಲ್ ಹೊಂಟ ಕಾರ್ ನೋಡ್ರು. ಕಾರ್ ನೋಡತ್ತೆ ನಮ್ಮ ತಗೊಂಡ ತಪ್ಪಿಗೆ
ಹೇಳಿದ್ದೆ ಮತ್ತೆ ಇದು ಹೇಳಿದ್ದೆ ಅದನ್ನ ಆಫೀಸರ್.
ಹ್ಮ್
ಅದನ್ನ
ನಿಂಗೆ ಯಾರು ಗೊತ್ತಿಲ್ಲ? ನಿಂಗ ಮೊನ್ನೆ ನಿಂಗ
ಆಫೀಸರ್ ಅಲ್ಲ ಫೋರ್ಮಿನ್
ಏ ಅನಿಲ್ ಆಫೀಸರ್ ಅದು
ಮೊನ್ನೆ ಸುಟ್ರಲ್ಲ ಅವ್ರ ಅವ್ರ ತಿಂಗ ಅವ್ರ ಅಕ್ಕನ ಸುಟ್ರು ಯಾರು
ಅನಿಲ್ ಫೋರ್ಮಿನ್. ಹಾ?
ಅವ್ರ ಅಕ್ಕನ ಕೊಟ್ಟಿಲ್ಲ
ಹ್ಮ್
ಎಲ್ಲದಾನ?
ಅಲ್ಲಿಂದ ಅಲ್ವಾ ಅದು ಬೋರ್ಡ್ ತಂತ್ರಲ್ಲ ಅದನ್ನ ನಾನು ಗಾಡಿ
ಅಣ್ಣ ಇಲ್ಲಿ ನೋಡು, ಈ ಕಡೆ ನೀರಿಗೆ ತಾಕತ್ ಬಿಡೋದು ಹ್ಞೂ ನಮ್ಮ ಅಮ್ಮಿ ಅನಿಲ್ ಸಾಬ್
ಹಾ ಮತ್ತೆ ಅನಿಲ್ ಫೋರ್ಮಿನ್ ಮಾರ.
ಮತ್ತೆ ಫೋರ್ ಮ್ಯಾನ್ ಅಂತ ನೀನು ಸಾಬ್ ಅಂತ ಯಾರು ಕೇಳ
ಏ ನಮ್ಮ ಸಾಬ್ರು
ಅನಿಲ್ ಫೋರ್ಮಿನ್ ಮಾರ.
ಓ ಅಪ್ಪ, ನಮ್ಮ ಆಫೀಸರ ನೀವ್ಯಾ ನನ್ಗೆ
ಮೆಲ್ಲಗ್ ಮೆಲ್ಲಗ್ ಅಲ್ಲಿ
ಅಣ್ಣ ಬಕೆಟ್ ಯಾರ್ದು ಅಣ್ಣ?
ಬಾಯ್ ಸಾಬ್ ರೋ ಬಾಯ್ ಆತ್ ನಮ್ಗೆ ಆಫೀಸರ್ ರೋ ಬಾಯ್ ಆತ.
ನಮ್ಮ ಏನಪ್ಪ ಅನಿಲ್ ವೋಕ್ಸ್ ಗಾಡಿನೇ ಒಂದದ.
ಎಲ್ಲ ನಮ್ಮ.